ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ Pruthvi Kannadiga. ಫ್ರೆಂಡ್ಸ್, ಇವತ್ತೇನಾದರೆ ತುಂಬ ಜನ ಒಂದೊಂದು ಆ್ಯಪ್ನ ಒಂದೊಂದು ವೆಬ್ಸೈಟ್ನ ಓಪನ್ ಮಾಡಬೇಕಾದ್ರೆ Google account ಲಾಗಿನ್ ಆಗಬೇಕು ಅಂತ ಕೇಳುತ್ತೆ. ನೀವು ಲಾಗಿನ್ ಆಗಿಬಿಟ್ಟು ಆ ಒಂದು ಆ್ಯಪ್ನ ಇಲ್ಲ ವೆಬ್ಸೈಟ್ನ ಯೂಸ್ ಮಾಡಬೇಕಾಗುತ್ತೆ. ಆ ಯೂಸ್ ಮಾಡಿರೋ ಒಂದು ಆ್ಯಪ್ಗಳು ವೆಬ್ಸೈಟ್ ಏನಿರ್ತಾವೋ ಅವು ನೀವು ಲಾಗೌಟ್ ಮಾಡಿ ಡಿಲೀಟ್ ಮಾಡಿದರೂ ಕೂಡ ಆ ಒಂದು ವೆಬ್ಸೈಟು ನಿಮ್ಮ ಒಂದು ಬ್ಯಾಕ್ಗ್ರೌಂಡ್ ಡಾಟಾನ ರನ್ ಮಾಡಿಸ್ತಾ ಇರ್ತವೆ. ಮತ್ತು ನೀವೇನು ಅದನ್ನ ಯೂಸ್ ಮಾಡಿರ್ತೀವೋ ಪ್ರೈವೇಟ್ ಹಾಕು ಪ್ರೈವೇಟ್ ಡೇಟಾಸು ಏನಿರುತ್ತೋ ಎಲ್ಲವೂ ಹಂಗೆ ಸೇವ್ ಆಗಿರುತ್ತೆ. ಅದು ಎಲ್ಲಿ ಸೇವ್ ಆಗಿರುತ್ತೆ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಬನ್ನಿ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲನೇದಾಗಿ ಯಾರ್ಯಾರನ್ನ ಚಾನಲು ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಕೊನೆವರೆಗೂ ನೋಡಿ. ಈಗ ಮೊದಲನೇದಾಗಿ ಈಗ ನಿಮಗೆ ಸ್ಕ್ರೀನ್ ಮೇಲೆ ಈಗ ತೋರಿಸ್ತಾ ಇದ್ದೀನಿ. ನಿಮ್ಮದು ಮೊಬೈಲ್ನ ಮೊದಲು ಈ ಸ್ಕ್ರೀನಲ್ಲಿ ತೋರಿಸ್ತಿದ್ದೀನಲ್ಲ, ಈ ರೀತಿ ಮಾಡಿ. ನಿಮ್ಮ ಒಂದು ಮೊಬೈಲಲ್ಲಿ ಸೆಟ್ಟಿಂಗ್ಸ್ ಇರುತ್ತಲ್ಲ, ಆ ಸೆಟ್ಟಿಂಗ್ಸ್ನ ಓಪನ್ ಮಾಡಬೇಕು. ಸೆಟ್ಟಿಂಗ್ಸ್ನ ಓಪನ್ ಮಾಡಿದಾದ್ಮೇಲೆ ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡಬೇಕು. ಕೆಳಗಡೆ ಸ್ಕ್ರೋಲ್ ಮಾಡಿದಾದ್ಮೇಲೆ Google ಸರ್ವಿಸು Google ಅಂತ ತೋರಿಸುತ್ತೆ. ಅದನ್ನು ನೀವು ಒಂದ್ಸಲಿ ಕ್ಲಿಕ್ ಮಾಡಬೇಕಾಗುತ್ತೆ. ಅಲ್ಲಿ ಕ್ಲಿಕ್ ಮಾಡಿದಾದ್ಮೇಲೆ ನಿಮ್ಗೆ ಇಲ್ಲಿ ನೋಡ್ಬೋದು, ನಿಮ್ಮ ಜಿಮೇಲು ಅಕೌಂಟು ಇಲ್ಲಿ ತೋರಿಸುತ್ತೆ, ಜಿಮೇಲ್ I D. Next ಇಲ್ಲಿ ಸ್ಕ್ರೋಲ್ ಮಾಡ್ತಿದ್ದಂಗೆ ಇಲ್ಲಿ ತುಂಬ ಒಂದು ಫ್ಯೂಚರ್ಗಳು ತೋರಿಸ್ತವೆ. ಇದರಲ್ಲಿ ನೀವು ಏನು ಮಾಡಬೇಕು ಅಂದರೆ ಸೆಟ್ಟಿಂಗ್ ಫಾರ್ Google ಆ್ಯಪ್ಸ್ ಅಂತ ಇರುತ್ತಲ್ಲ, ಇದನ್ನು ನೀವು ಒಂದ್ಸಲಿ ಕ್ಲಿಕ್ ಮಾಡಬೇಕಂತೆ. ಈಗ ಕ್ಲಿಕ್ ಮಾಡಿದಾದ್ಮೇಲೆ ಇಲ್ಲಿ ತುಂಬ ಈ ಥರ ಕ ತೋರಿಸುತ್ತೆ ಆಪ್ಷನ್ಗಳು. ಇದರಲ್ಲಿ ನೀವು ಕನೆಕ್ಟೆಡ್ ಆ್ಯಪ್ಸ್ ಅಂತ ತೋರಿಸುತ್ತೆ. ಆ ಒಂದು ಕನೆಕ್ಟೆಡ್ ಆ್ಯಪ್ಸ್ನ ನೀವು ಒಂದ್ಸಲಿ ಕ್ಲಿಕ್ ಮಾಡಬೇಕು. ಅದೊಂದು ಕ್ಲಿಕ್ ಮಾಡಿದಾದ್ಮೇಲೆ ಒಂದು ಸ್ವಲ್ಪ ಲೋಡ್ ಆಗುತ್ತೆ. ಇದು ಲೋಡ್ ಆದಮೇಲೆ ನಿಮಗೆ ಗೊತ್ತಾಗುತ್ತೆ ಇದು ಒಂದು ಸ್ವಲ್ಪ ನೆಟ್ ಸ್ಲೋ ಇದೆ. ಈಗ ಮೇಲೆ ಮೇಲ್ಗಡೆ ಸ್ಕ್ರೋಲ್ ಮಾಡ್ತಿದ್ದಂಗೆ ಇಲ್ಲೇನು ನೋಡ್ತಿದ್ದೀರ ನೀವು ಸ್ಕ್ರೀನ್ ಮೇಲೆ, ಇವೆಲ್ಲ ನಾನು ಯೂಸ್ ಮಾಡಿ Google ಅಕೌಂಟಿಂದ ಅನ್ಇನ್ಸ್ಟಾಲ್ ಮಾಡಿರೋ ಆ್ಯಪು. ಈ ಇದರಲ್ಲಿ ಯಾವುದು ನಾನು ನನ್ನ ಮೊಬೈಲಲ್ಲಿ ಯಾವ ಆ್ಯಪು ಇಲ್ಲ ಇದು. ಈಗ ಇವನ್ನ ಹೆಂಗೆ ರಿಮೂವ್ ಮಾಡೋದು ಅಂದರೆ, ಇಲ್ಲಿ ಯಾರೋ ಕಾಣಿಸುತ್ತಲ್ಲ, ಯಾರ ಮೇಲೆ ಒಂದ್ಸಲಿ ಕ್ಲಿಕ್ ಮಾಡಬೇಕಾಗುತ್ತೆ. ಯಾರ ಮೇಲೆ ಒಂದ್ಸಲಿ ಕ್ಲಿಕ್ ಮಾಡಿದಾದ್ಮೇಲೆ ಈ ರೀತಿ ನಿಮಗೆ ಒಂದು ಎಂಟರ್ ಪೇಜ್ ಓಪನ್ ಆಗುತ್ತೆ. ಲೋಡ್ ಆಗ್ತಾಯಿದೆ ಒಂದು ಸ್ವಲ್ಪ. ಈ ರೀತಿ ಎಂಟರ್ ಪೇಜ್ ಓಪನ್ ಮಾಡಿದಾದ್ಮೇಲೆ ಇಲ್ಲಿ ಕೆಳಗಡೆ ಇದು ಬರುತ್ತೆ, ಯಾರೋ ತೋರಿಸ್ತಿದೆಯಲ್ಲ, ಆ ಯಾರೋ ಮೇಲೆ ಒಂದ್ಸಲ ಕ್ಲಿಕ್ ಮಾಡಿ ಕನ್ಫರ್ಮ್ ಕೊಟ್ಕೊಂಡ್ರೆ ಈಗ ನಿಮ್ಮದು ಒಂದು Google account ಹಾಕ್ಬಿಟ್ಟು ಲಾಗಿನ್ ಆಗಿರ್ತೀರಲ್ಲ ಆ ಆ್ಯಪಿಂದ, ಅದು ಸಂಪೂರ್ಣವಾಗಿ ಡಿಲೀಟ್ ಆಗುತ್ತೆ. ಅಲ್ಲಿ ನಿಮ್ಮದು ಯಾವುದೇ ಒಂದು Private data ಇರೋದಿಲ್ಲ, ಸಂಪೂರ್ಣವಾಗಿ ಡಿಲೀಟ್ ಆಗುತ್ತೆ. ಈಗ ನೆಕ್ಸ್ಟು ನಿಮಗೆ ಅರ್ಥ ಆಗಿಲ್ಲ ಅಂದರೆ ಮತ್ತೊಂದು ಸಲ ತೋರಿಸ್ತೀನಿ. ಈಗ ಬ್ಯಾಕ್ ಬನ್ನಿ. ಹಂಗೆ ಬ್ಯಾಕ್ ಬಂದಾದಮೇಲೆ ಇಲ್ಲಿ ನಿಮ್ಮದು ಇಲ್ಲಿ ನೋಡ್ಬೋದು ಫ್ರೀ ಫೈರ್ ಮ್ಯಾಕ್ಸ್ ಅಂತ ಐತೆ. ಇದಕ್ಕೆ Google account ಹಾಕ್ಬಿಟ್ಟು ಲಾಗಿನ್ ಆಗಿದೆ. ಈಗ ಇದನ್ನು ನಾನು ರಿಮೂವ್ ಮಾಡಿ ತೋರಿಸ್ತೀನಿ. ರೀಫ್ರೆಶ್ ಮಾಡ್ತಾಯಿದ್ದೀನಿ. ಅದು ಅದು ಹೋಯ್ತು. ಈಗ ನೆಕ್ಸ್ಟು ಫ್ರೀ ಫೈರು ಇಲ್ಲಿ ನೋಡಿರಿ. ಈಗ ಆ್ಯರೋ ಮೇಲೆ ಕ್ಲಿಕ್ ಮಾಡಿದೆ. ಆ್ಯರೋ ಮೇಲೆ ಕ್ಲಿಕ್ ಮಾಡಿದಾದ್ಮೇಲೆ ಲೋಡ್ ಆಗ್ತಾಯಿದೆ. ನೆಕ್ಸ್ಟು ಲೋಡ್ ಆಗ್ತಾಯಿದೆ. ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡ್ತೀನಿ. ಕೆಳಗಡೆ ಸ್ಕ್ರೋಲ್ ಮಾಡಿದಾದ್ಮೇಲೆ ಇಲ್ಲಿ ಡಿಲೀಟ್ ಆಲ್ ಅಂತ ಬರುತ್ತಲ್ಲ, ಅದು ಯಾರ ಮೇಲೆ ಕ್ಲಿಕ್ ಮಾಡಿಕೊಂಡು ಕನ್ಫರ್ಮ್ ಮೇಲೆ ಕೊಟ್ಕೊಂಡು ಈಗ ಡಿಲೀಟ್ ಆಗ್ತಾ ಹೋಗುತ್ತೆ. ಇದೇ ರೀತಿ ಬೇರೆ ಬೇರೆ ವೀಡಿಯೋಗಳಿಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಹಾಕೊಳ್ರಪ್ಪ, ವೀಡಿಯೋನ ಕೊನೆವರೆಗೂ ನೋಡ್ರೋ, ಮರಿಬೇಡಿ ಕಣ್ರೋ ಅಂತ ಹೇಳ್ತಾ ಮತ್ತೊಂದು ವೀಡಿಯೋ ಜೊತೆ ಆದಷ್ಟು ಬೇಗ ಸಿಗ್ತೀನಿ. ಬಾಯ್.